ಓ ಮೀನಾಕ್ಷಿ, ರೆಡಿ ಅದಾ?
ಹ್ಞೂ, ಇನ್ನೇನು ರೆಡಿ ಆಗೋಣ ಹಾಸ್ಪಿಟ್ಲಿಗೆ ಹೋಗೋಕೆ.
ಹ್ಞೂ ಸರಿ, ಮತ್ತೆ ಬರ್ತೀನಿ ಇರು, ಹೋಗದ.
ಹ್ಞೂ ಸರಿ ಆಯಿತು, ಮೋಟ್ಪುರಾಗಿ ಬರಲ್ಲ ನಾನು ಮಗ.
ಸ್ಕೂಟ್ರ ಹೋಯ್ತಾರ ತಾನೇ, ಏನು ಮಾಡೋಕ್ಕೆ ಬಿಡು.
ಅಲ್ಲ, ಕೇಳ್ಕೊ ಬರೋದ ಡಾಕ್ಟ್ರು ಏನಂದರು ಏನು ಅಂತ.
ಕೇಳ್ಕೊ ಬರ್ತೀನಿ ಬಿಡು ಅಜ್ಜಿ ನಾನೇ, ನೀನು ಒಂದ್ಸತಿ ಏನು ಮಾಡೋಕ್ಕೆ.
ಹ್ಞೂ ಸರಿ ಕಣಪ್ಪ, ಆಯಿತು. ಹ್ಞೂ ಕೇಳ್ಕೊ ಬಾ ಮತ್ತೆ.
ಸರಿ ಸರಿ ಆಯಿತು, ಹೊರಡ್ತೀನಿ ಮತ್ತೆ.
ಹಾಂ ಆಯಿತು. ಮೀನಾಕ್ಷಿ, ಊಟ ಮಾಡ್ದವ? ಹ್ಞೂ ಮಾಡ್ದೆ ಅಜ್ಜಿ. ನವ್ಯ ಫೋನ್ ಮಾಡಿದ್ಲು, ಹಾಸ್ಪಿಟ್ಲು ಕಳಿಸಿ ಅಮ್ಮನ ಅಂತವ. ಹ್ಞೂ, ಹೋಗು. ಹ್ಞೂ ಅಜ್ಜಿ, ಒಯ್ತೀನಿ. ಹಾಂ ಹೋಗು ಹೋಗು, ತೋರಿಸ್ಕೊ. ಆಮೇಲೆ ಮಾತ್ರೆ ಗೀತ್ರೆ ಯಾವಾಗ ತಗೋಬೇಕು ಏನು ಎಂತು ಅಂದ್ಕೊಂಡು ಏನಾರು ಬರ್ಕಿರ್ ಕೊಟ್ರೆ ಕೇಳು, ಯಾವಾಗ ಕುಡಿಬೇಕು ಏನು ಎಂತು ಅಂತವ. ಹ್ಞೂ ಸರಿ ಅಜ್ಜಿ, ಆಯಿತು. ಅಜ್ಜಿ, ಬಸ್ಗೆ ಹೋಗ್ಬೋದಾಗಿತ್ತಲ್ಲ ನಾವು ನೀವೇ. ಅಯ್ಯೋ ಅವ್ವ, ಏನಾರ ಟೆಸ್ಟು ಫಸ್ಟು ಆಳು ಮುಳು ಅಂತ ಬರೋದು ನಂಗೆ ಗೊತ್ತದ್ದ? ನೀನು ಕರ್ಕೊಂಡು ಅಲ್ದಾಡಕ್ಕೆ ಗೊತ್ತಾಗಕ್ಕಿಲ್ಲ. ಓಟ್ ಬರೋಗು. ಅಲ್ಲಿ ಅಂಗಡೀಲಿ ಇವನು ಬಿಮಲ ಅವನೇ ಕಣ ನೋಡ್ಕೊತಾವ ನಾನು. ಹೋಗಿ ತೋರ್ಸ್ಕೊ ಬರೋಗಿ. ಅವಳು ನೆನ್ನೆಯಿಂದನೂ ಫೋನ್ ಮಾಡ್ತಾವಳೆ, ಮೇಲೆ ತಪ್ಪಿಸ್ಬೇಡಿ, ತಿಂಗಳ ತಿಂಗಳ ಚೆಕಪ್ ಮಾಡಿಸ್ಬೇಕು ಅಂದ್ಬಿಟ್ಟು. ಹೋಗ್ಬಿಟ್ಟು ಬರೋಗವ. ಹ್ಞೂ ಸರಿ ಅಜ್ಜಿ, ಆಯಿತು. ಊಟ ಮಾಡ್ಕೊಂಡು ಹೋಗೋಟ್ಗೆ ಹಿಂಗೆ ಇಂಜೆಕ್ಷನ್ ಮಾಡಾರು. ಹ್ಞೂ ಮಾಡಿದೆ ಕಣಜ್ಜಿ, ಮಾಡಿದೆ. ಮೀನಾಕ್ಷಿ, ಏನು ಎಲ್ಲಿ ಹೋಗಕ್ಕೆ ಏನೋ ಮಾತಾಡ್ತೀರಿ? ಅದೇ ಚೆಕಪ್ ಹೋಗ್ಬೇಕಾಗಿತ್ತು ಹಾಸ್ಪಿಟ್ಲಿಗೆ, ಅದಕ್ಕೆ ಹೋಗಕ್ಕೆ ಅಂದ್ಬಿಟ್ಟು. ಯಾರ್ಯಾರು ಹೋಗಕ್ಕೆ? ಅವರೇ ಗೋವಿಂದನೇ ಬಂದಾರಂತೆ. ಹಾಂ, ಇವ್ರಿಬ್ಬರನ್ನ ಜೊತೆಲಿ ಕಳ್ಸಿದ್ರೆ ಅದು ಯಾಕೆ ಬೇಕು? ನಾ ಹೆಂಗಾರು ಮಾಡಿ ನಾನು ಜೊತೆಲಿ ಹೊಂಟೋಗ್ಬಿಡ್ಬೇಕು. ಅವ್ರಿಬ್ಬರನ್ನೇ ಕಳ್ಸಿದ್ರೆ ಸರ್ ಬರಕಿಲ್ಲ. ಯಾವ ಆಚಾರ ಮೊದಲೇ ನಾನೇ ಬರೋ ಸರಿಲ್ಲ. ಎತ್ತಾಗ ಎತ್ತಾಗ ತಿರ್ಕೊಂಡದು ಅದು ಯಾಕೆ ಬೇಕು? ನಾನು ಜೊತೆಲಿ ಹೊಂಟೋಗದೆ. ಹ್ಞೂ ಸರಿ ಸರಿ ಆಯಿತು. ನಾನು ಬರ್ತೀನಿ. ಹ್ಞೂ ಸರಿ ಆಯಿತು ಬಾಲತ ಬಾ. ಹ್ಞೂ ಸರಿ ಆಯಿತು. ಅದನ್ನ ಕೇಳ್ತೀನಿ ನೋಡೋದು ಏನಂದರು ಏನಂದರು. ಬಾ ಜೊತೆಲಿ ಬಾ. ಹ್ಞೂ ಸರಿ ಆಯಿತು ರೀ. ಎಲ್ಲಿ ಹೋಯ್ತಿದ್ದೀರಿ? ಎಲ್ಲಿ ಹೋಯ್ತಿದ್ದೀರಿ?
ಏ ನಾವೇ ಫೋನ್ ಮಾಡಿದ್ಲು ಹಾಸ್ಪಿಟ್ಲಿಗೆ, ಮಂತ್ಲಿ ಮಂತ್ಲಿ ಚೆಕಪ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಹೋಗಿ ಕರ್ಕೊಂಡು ಹೋಗಪ್ಪ ಅಂತ ಅದಕ್ಕೆ ಹೋಯ್ತೇವ್ನಿ. ಏನು?
ಏನಿಲ್ಲ, ನಾನು ಬರ್ತೀನಿ.
ಏನು ಮಾಡೋಕ್ಕೆ? ಸ್ಕೂಟ್ರ ಹೋಯ್ತಿರೋದಕ್ಕೆ ಹೋಗು. ಮೂರು ಜನ ಅಲ್ಲಿ ಕೂತ್ಕೊಡೋರಲ್ಲಿ ಪೊಲೀಸ್ನವರು ತೆಗೆದು ಮ್ಯಾಗ ಬಿಡ್ತಾರೆ ಮೇಲೆ ನಾಕ.
ಬೇಡ, ಬೇಕಾದ್ರೆ ಯಾರನ್ನಾರು ಕಾರ್ ಇಸ್ಕೊಳ್ಳಿ, ನಾನು ಬರ್ತೀನಿ.
ಅಲ್ಲ, 200 ರೂಪಾಯಿ ಪೆಟ್ರೋಲ್ಗೆ 2000 3000 ಖರ್ಚು ಮಾಡು ಒಂದಿಯಾ?
ಇಲ್ಲಾಂದರೆ ಹುಡುಗ ಇವನು ಗಿರೀಶನ್ ಆಟೋ ಇಸ್ಕೊಳ್ಳಿ, ಹೋಗಾಯ್ತದೆ.
ಆಟಲ್ಲಿ ಯಾಕೆ ಸುಮ್ಮನಿರು, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಓಟ್ ತೋರ್ಸ್ಕೊಬತ್ತೀನಿ.
ಸರಿ ಹಂಗಲ್ಲ ಕಣ್ರಿ, ಮೀನಾಕ್ಷಿನೇ ಹಂಗಂದಿದ್ದು, ನೀನು ಬಾ ಅಂತವ. ಯಾಕೋ ಬೇಜಾರಾದ ಸಂಕೋಚ ಆಯ್ಕಿಲ್ವರಿ ಎಷ್ಟೇ ಆದ್ರೂ. ನೋಡು, ಗಂಡನ ಬಿಟ್ಬಿಟ್ಟು ತಿರ್ಗವ, ಅವನ ಜೊತೆ ಬಂದು ಸುತ್ತಾಳೆ ಅಂತ ಜನ ಏನಾರು ಅನ್ಕೋತಾರೆ. ನೀನು ಬಾಲತ ಅಂದ್ಬಿಟ್ಟು ಹಂಗಂತ ಅಂದ್ಲು ಅವಳೆಯ. ಅದಕ್ಕೋಸ್ಕರ ಅಷ್ಟೇ, ಇನ್ನೇನು ಇಲ್ಲ. ಬರ್ತೀನಿ ಕಣ್ರಿ. ಪಾಪ ಅವಳು ಹೇಳೋದು ನಿಜವೇ ತಾನೇ, ಜನಗಳು ಏನು ಅನ್ಕೊಳಕಿಲ್ಲ.
ನೋಡ್ಲತ್ತ, ಒಂದು ಮಾತು ಹೇಳೋಣ, ಜನಗಳು ಎಲ್ಲಕ್ಕೂ ಮಾತಾಡ್ತಾರೆ. ನಮ್ಮ ನಾವೇನು ಅಂತ ನಮ್ಮ ಆತ್ಮ ಗೊತ್ತಿರೋ ಸಾಕು. ಬೇರೆಯವ್ರ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕು, ಯಾಕೆ ತಲೆ ಕೆಡ್ಸ್ಕೋಬೇಕು ಹೇಳು?
ರೀ ಹಂಗಲ್ಲ ಕಣ್ರಿ, ನೀವು ಹೇಳೋದು ಅರ್ಥನೇ ಮಾಡ್ಕೊಳಕಿಲ್ಲ. ನೀವೇ ಒಂಥರದಲ್ಲಿ ಅರ್ಥ ಮಾಡ್ಕೊತೀರಿ, ನಾನು ಒಂದು ಅರ್ಥದಲ್ಲಿ ಹೇಳಿದ್ರೆ ನೀವೇ ಒಂಥರ ಅರ್ಥ ಮಾಡ್ಕೊತೀರಿ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಯಾಕೆ ಬೇಕು ಪಾಪ ಅವಳು ಸಾಯಂಕಾಲದಲ್ಲಿ ಅವಳಿಗೆ ನೆಮ್ಮದಿಲ್ದಂಗೆ ಮಾಡೋದ, ಜನಗಳಲ್ಲಿ ದೂರ್ಸದ. ಅದ್ರ ಬದಲು ಆಟೋಕಾರ ಒಳಗೆ ಕುಣಿಸ್ಕೊಬೋದು ಮಧ್ಯಕ್ಕೆ. ನಾನು ನೀವು ಆ ಕಡೆಗೆ ಈ ಕಡೆಗೆ ಕುತ್ಕೊಳ್ಳೋದು ಬೇಕಾರೆ. ಸುಮ್ಮನೆ ಜನಗಳು ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ಕೊತಾರೆ. ಮಾತಾಡೋ ಬಾಯಿಗೆ ಆಹಾರ ಆಗೋದು ಬೇಡ ಅಂತ ನಾನು ಹೇಳ್ತಾ ಇರೋದು. ಅದು ಬಿಟ್ರೆ ಇನ್ನೇನು ಇಲ್ಲ. ನೀವೇ ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೋಬೇಡಿ.
ಅವಳು ಹೇಳಕ್ ಬಂದ್ಬಿಟ್ಲು, ನೀನೇ ಉತ್ಪತ್ತಿ ಮಾಡ್ತಾಯಿದೀಯೋ?
ಬೇಕಾದ್ರೆ ಕೇಳಿ. ನಾನು ಸುಳ್ಳು ಹೇಳಿದ್ರೆ ಮೀನಾಕ್ಷಿನೇ ಕೇಳಿ, ನಾನು ಕರ್ದ್ಲ ಇಲ್ವಾ ಅವಳು ಅಂತವ. ನೀವು ಸರಿ ಬಿಡಿ. ಅಪ್ಪ ಯಾಕೋ ಒಬ್ಳೆ ಹೋಗಿ ಸಂಕೋಚ ಪಟ್ಕೊತಾಳೆ ಅಂದ್ಬಿಟ್ಟು ಜೊತೆಲಿ ಬರೋದಂತ ನಾನು ಅನ್ಕೊಂಡ್ರೆ ನೀವೇನು ಹಿಂಗೆ ಮಾತಾಡ್ತೀರಿ? ಹಂಗಾರೆ ನನಗೇನು ಮಾನವತೆನೇ ಇಲ್ವಾ? ಹೊಟ್ಟೆ ಉರಿತದೆ ಅವಳು ನೋಡಿದ್ರೆ. ನಿಮ್ಗಿಂತ ಹೆಚ್ಚಾಗಿ ನನಗೆ ಹೊಟ್ಟೆ ಉರಿಯೋದು ಗೊತ್ತಾ? ಪಾಪ ಅವಳು ನೀವು ನಿಮ್ಮ ಹೆಂಡತಿ ಅದಕ್ಕಿಂತ ಮುಂಚೆ ನನ್ನ ಗೆಳತಿ. ಅದನ್ನ ನಾನು ಮರ್ತು ಬಿಟ್ಟಿದ್ದೆನ. ನಾವಿಬ್ಬರು ಒಂದೇ ಕಾಲೇಜ್ ತಾನೇ. ಅದಲ್ಲದೆ ಒಬ್ರು ಒಬ್ರು ನಾವು ಪ್ರಾಣ ಸ್ನೇಹಿತರು. ಅವೆಲ್ಲ ನೆನ್ಸ್ಕೊಂಡ್ರೆ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಈ ಥರ ಎಲ್ಲ ಅದ್ಲಲ್ಲ, ಹಿಂಗೆ ಹುಷಾರು ತಪ್ಪಳಲ್ಲ ಅಂದ್ಬಿಟ್ಟು, ಅವಳು ಹೆಚ್ಚು ದಿವಸ ಬದುಕಕ್ಕಿಲ್ಲ ಅಂದ್ಬಿಟ್ಟು ನಿಜವಾಗ್ಲೂ ನನಗೆ ಯಾವ ಥರ ಬೇಜಾರಾಯ್ತದೆ ಗೊತ್ತಾ? ಒಂದು ಕಡೆ ನಾನು ಸಾವಂತಿ ಹಿಂಗೆ ಬಂದವಳೆ ಅನ್ನೋದೊಂದು ಬೇಜಾರು ಅದೇ. ಅದು ಬಿಟ್ಟರೆ ಸೈಡಲ್ಲಿ ಅವಳು ನಮ್ಗೆ ಹೇಳ್ತಿ ಅನ್ನೋದು ಅದೇ ಕಣ್ರಿ, ಅರ್ಥ ಮಾಡ್ಕೊಳ್ಳಿ. ಅದಲ್ದೇ ನೀವು ನನ್ನ ಗಂಡ, ನಿಮ್ಮ ಗೌರವ ನನ್ನ ಮುಖ್ಯ ತಾನೇ. ನೀವು ಅವಳು ಕುಟ್ಟೆ ಕರ್ಕೊಂಡು ಸ್ಕೂಟ್ರ್ ಸುತ್ತೆ ನೋಡಿದ್ರೆ ನನಗಿಲ್ಲ ತಪ್ಪಾಗಿ ಅರ್ಥ ಮಾಡ್ಕೊಳಕ್ಕಿಲ್ವಾ ಹೇಳಿ? ಅದ್ರ ಬದಲು ನನ್ನ ಜೊತೆ ಬಂದರೆ ಹಂಗೆ ಅನ್ಸಕ್ಕಿಲ್ಲ. ಅದಕ್ಕೆ ಬರ್ತೀನಿ ಅಂತ ಅಂದಿದ್ದು.
ನನಗೆ ಅವೆಲ್ಲ ಬೇಡ, ಈಗ ಅವಳು ಕರೆದ್ಲ, ನೀನೇ ಬರ್ತಿದ್ಯಾ 17.
ಇಲ್ಲ ಇಲ್ಲ, ಅವಳೇ ಕರೆದಿದ್ದು, ಬೇಕಾದ್ರೆ ಕೇಳಿ ಬೇಕಾರೆ.
ಸುಮ್ಮನೆ 200 ರೂಪಾಯಿ ಪೆಟ್ರೋಲ್ ಮುಗಿಯೋದು. ಈಗ ಆಟೋ ಹೇಳಿದ್ರು 800, 700, 800, 900 ಕಂಟ್ಲು 1000 ಕಂಟ್ಲು ತಗೋತಾರೆ. ನೀನು ಒಳ್ಳೆ ಹಂಗಾರ್ತಿ ಅಂತ.
ಹ್ಞೂ ರೀ, ಬೇಕಾದ್ರೆ ಅದೊಂದು 1000 ರೂಪಾಯಿ ದುಡ್ಡು ನಾನೇ ಕೊಡ್ತೀನಿ, ಸರಿಯಾ?
ಇರು ಇರು, ಕೇಳ್ತೀನಿ ಮೊದಲು. ಅವಳು ಏನಂದ್ಲು? ಅವಳು ಹೇಳಿದ್ಲ ಇಲ್ಲ ನೀನೇ ಉತ್ಪತ್ತಿ ಮಾಡ್ಕೊಂಡಿದೀಯ ಅಂತ?
ಕೇಳೋಗಿ ಬೇಕಾರೆ, ನಾನು ಸುಳ್ಳು ಹೇಳಿ ಕೇಳ್ರಿ.
ಓ, ಮೀನಾಕ್ಷಿ, ಇದು ಲತ್ತನ್ನ ನೀನು ಕರ್ದ?
ಯಾಕ್ರಿ?
ಅಲ್ಲ, ಕರೆದ್ಲು ಮೀನಾಕ್ಷಿ ಅಂತ ಅಂದ್ಲು. ಅದಕ್ಕೆ ನಾನು ನೀನು ಕೂಡಲೇ ಓಟ್ ಬರ್ಬೋದಾಗಿತ್ತು. ಅವಳು ಬೇರೆ ನಾನು ಬರ್ತೀನಿ ಮೀನಾಕ್ಷಿನೇ ಕರೆದ್ಲು ಅಂದ್ಲು. ಈಗ ಆಟೋ ಕೇಳಿದ್ರೆ 700 800 ರೂಪಾಯಿ ದುಡ್ಡು ಬೇಕು. ಇದಾಗಿದ್ರೆ 200 ರೂಪಾಯಿ ಓಟ್ ಬರ್ಬೋದಾಗಿತ್ತಲ್ಲ, ಅದಕ್ಕೆ ಹಂಗಂದೆ.
ಅಯ್ಯೋ ಪರವಾಗಿಲ್ಲ ಬಿಡಿ, ಬರ್ಲಂತೆ. ಹ್ಞೂ, ನಾನೇ ಹಂಗೆ ಅಂದಿದ್ದು ಕತೆ.
ಹ್ಞೂ, ಸರಿ ಸರಿ, ಆಯಿತು ಬಿಡು. ಹ್ಞೂ, ಆಯ್ತು ಆಯಿತು, ಹೋಗಾಯ್ತದೆ ಬಿಡು. ಅಜ್ಜಿನೂ ಕರ್ಕೋಬೇಕಾರೆ?
ಅಜ್ಜಿ ಕರ್ದೆ ಬರೋಕಿಲ್ಲ ಅಂತೂ.
ಹ್ಞೂ, ಬೇಡ ಬಿಡು. ಮೂರು ಜನ ಕರ್ ಸರಿ ಇರ್ತದೆ ಆಟೋದಲ್ಲಿ ಕತೆ ತಗೆ, ಸಾಕು ಬಿಡು. ಊಟ ಮಾಡಿದ್ಯಾ?
ಹ್ಞೂ, ಮಾಡಿದೆ. ಓಹೋ, ಏನು ಪ್ರೀತಿಯೋ ಅಲ್ಲ, ನನ್ನ ಒಂದು ದಿವಸ ಉಂಡ ತಿಂದ ಅಂತ ಕೇಳಲಿಲ್ಲ. ಅವಳು ಮಾತ್ರ ವಿಚಾರಿಸ್ತಾನೆ, ಉಂಡ ತಿಂದ ಅನ್ಕೊಂಡು. ನನ್ನ ಬಗ್ಗೆ ಒಂದು ದಿವಸ ಈ ಥರ ಕಾಳಜಿ ತೋರಿದ್ರೆ ನಾನು ಎಷ್ಟು ಸಂತೋಷ ಪಡೋನು. ಮೊದಲೇ ಸರಿ ನಾನು ಥೂ. ಏನಾರು ಹೇಳಿ, ಅವರಿಬ್ಬರನ್ನೇ ಜೊತೆಲಿ ಕಳ್ಸಕ್ಕಂತೂ ಯಾವುದೇ ಕಾರಣಕ್ಕೂ ನಾನು ಒಪ್ಪೇಡ್ದು. ಅವ್ರು ಎಲ್ಲೋದ್ರು ಜೊತೆಲೇ ಹೋಗ್ಬೇಕು, ಅದು ಯಾಕೆ ಬೇಕು?
ಸರಿ ಸರಿ, ಆಯಿತು, ಮತ್ತೆ ಹೊರಡದ. ಲತಾ, ಬಾ ಮತ್ತೆ, ರೆಡಿಯಾಗು ಬೇಗ. ಹ್ಞೂ, ಎಲ್ಲು ಅಂತ ಅಂದ್ಲು ಕತೆ.
ಅಯ್ಯೋ, ಇನ್ನೇನು ರೆಡಿ ಆಗನೆ ನಡೀರಿ. ಹಾಸ್ಪಿಟ್ಲಿಗೆ ತಾನೇ, ಏನು ಮದುವೆ ಕರ್ಕೊ ಇದ್ದೀರಾ ರೀ? ಹಂಗೆ ಬರ್ಬೇಕಾದ್ರೆ ಮೈಸೂರಲ್ಲಿ ಒಂದು ಸೀರೆ ತಗೊಡ್ರಿ.
ನಾನು ಅದಕ್ಕೆ ನೀನು ಎಲ್ಲೂ ಕರ್ಕೊಂಡು ಹೋಗಿಲ್ಲ ನಾನು. ಈಗ ಹೋಯ್ತಿರೋದೇನಕ್ಕೆ? ಹಾಂ, ಅವಳನ್ನ ಹಾಸ್ಪಿಟ್ಲಿಗೆ ತೋರಕ್ತಾನೆ. ನಿನ್ನ ಅಲ್ಲಿ ಹಾಸ್ಪಿಟ್ಲಿಗೆ ತೋರ್ಬಿಟ್ಟು ಅವಳನ್ನ ಅಲ್ಲಿ ಕುಣಿಸ್ಬಿಟ್ಟು ನಿನ್ನ ಕರ್ಕೊಂಡು ಸೀರೆ ಕೊಡ್ಸಕ್ಕದು ನಾನು. ಏನು ಹಿಂಗೆ ಅಡಿಗೆ ನೀನು ಹೋಗೈತೆ ನಡಿ, ಮುಂದಿನ ವಾರಕ್ಕೆ ನೀನು ಕರ್ಕೊಂಡು ಹೋಗ್ತೀನಿ ಅಂತ. ಅದು ಯಾವ ಬೇಕು ತಗೊಳ್ಳಿವಂತೆ.
ಅಯ್ಯೋ ಅಯ್ಯೋ, ಹೊಸಿ ಚೆನ್ನಾಗಿ ಕೊಡ್ಸಕ್ಕಿಲ್ಲ ನೀವು, ಕರ್ಕೊಂಡು ಹೋಗಿ. ಹೋಗೋದೇ ಅಪ್ರೂಪ, 6 ತಿಂಗಳು ವರ್ಷಕ್ಕೆ ಮೈಸೂರು ನೋಡಿಸ್ತೀರಿ. ಹ್ಞೂ, ಹೋಗ್ರಿ ರೀ, ಒಂದು ಸೀರೆ ತಗೊಳಂಗಿಲ್ಲ ಏನಿಲ್ಲ.
ಅಲ್ಲ ಕಲೆ, ದೀಪಾವಳಿ ತಗೊಂಡೆ, ಗೌರಿ ತಗೊಂಡೆ, ಇನ್ನು ಓದ್ತೀವಿ ಹಬ್ಬ ಹಬ್ಬಕ್ಕೂ ಹಬ್ಬ ಹಬ್ಬಕ್ಕೂ ತಗೋತಾನೆ ಇದೆಯಾ, ಇನ್ಯಾವ ಸೀರೆ ತಗೋಬೇಕು ನೀನು? ಆ ಪಾಟಿಯವೇ ಸೀರೆಗಳು.
ಅಯ್ಯೋ, ಏನು ಹೊಸಿ ಎಲ್ಲ ಯಾವ ಪಾಟಿ ಇದಾವಪ್ಪ, ಏನು ಆ ಪಾಟಿ ಅವ್ಯಾವು? ಅಯ್ಯ ಮುಯ್ಯ ಕರ್ಕೊ ಹೋಯ್ತಿರಲ್ಲ, ಬೇಕಾದ್ರೆ ಒಂದು ಹಾಸ್ಪಿಟ್ಲಾಗ ಕೂತ್ಕೋತಾಳೆ. ನನ್ನ ಕರ್ಕೊಂಡೋಗಿ ನನ್ನ.
ಒಂದು ಕೆಲಸ ಮಾಡೋಲತ್ತ, ನೀನು ಬರ್ಬೇಡ, ನೀನು ಇಲ್ಲಿ ಇರು. ಸುಮ್ಮನೆ ಒಳಗೆ ಅಂಚಲೆ ಹೇಳ್ಬೇಡ ನೀನು. ಎಲ್ಲಾರೇ ಹೋಗ್ಬೇಕಂದ್ರೆ ನೀನು ಬರೀ ಕಿರಿಕಿರಿಕಲೆ. ಈಗೇನೀಗ ಬೊತ್ತೆ ಬರೀಕಿಲ್ಲ ಅಷ್ಟು ಹೇಳು ನೀನು. ಈಗ ನಿನ್ನ ಅಲ್ಲಿ ಎಲ್ಲವ ಕರ್ಕೊಂಡು ಸುತ್ತಸಕ್ಕಾಗಿಲ್ಲ, ಅವ್ನು ಕೂಡಿಸ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಯ್ತಿರೋದು ಅನ್ನೋದು ಒಂಚೂರು ಜ್ಞಾನ ಇರಲಿ ನಿನಗೆ.
ಇಷ್ಟ ಗಂಟದ ಏನಂದಲ್ಲ ನೀನು? ಏಳು ಬೇಲಿರೋ ಕಳಾಜಿ ಅಂದ್ಬಿಟ್ಟು ಈಗ ಸೀರೆ ತಗೊಡ್ಲಿ ತಗೊಡ್ಲಿ ಅಂದ್ಬಿಟ್ಟು ಬರ್ತಿದ್ಯಾ?
ಅಯ್ಯೋ ಆಯ್ತು ನಡಿಯಪ್ಪ, ನಡಿ ನಡಿ ಆಯಿತು. ನೀನು ತಕೊಟ್ಟು ನಾನು ಉಟ್ಕೊಂಡು ಅಯ್ಯೋ ಯಾವಾಗ 10 ವರ್ಷ ತಂದಿದ್ದಾನ ತಂದಿದ್ದಾನ ಹೇಳು. ಏನು ಎಲ್ಲೂ ಕರ್ಕೊ ಹೋಗಿರ, ಒಂದು ಪಿಕ್ಚರ್ ಕರ್ಕೊ ಹೋಗಿರ, ಎಲ್ಲ ಇಷ್ಟು ಚೆನ್ನಾಗಿ ಸೋಕೆ ಮಾಡ್ಕೊಂಡು ನೆನೆ ಮನೆ ಮದುವೆ ಆಗಿರೋರೆಲ್ಲ ಯಾವ ಪಾಟಿ ಸೋಕೆ ಮಾಡ್ಕೊಂಡು ತಿರ್ಗಾರು ಇರ್ತೀರಿ ಕರ್ಕೊಂಡು. ನಿನ್ಗೆ ಅವೆಲ್ಲ ಲಾಯಕ್ಕಿಲ್ಲ ನಿನ್ಗೆ ಯಾಕಂದ್ ನಡಿ, ಅವೆಲ್ಲ ಲಾಯಕ್ಕಿಲ್ಲಕಂತೆ ನಿಮಗೆ. ಸುಮ್ಮನೆ ನಾನು ಹಂಗೆ ಆಡೋದು ಅಷ್ಟೇ.
ನಿಮ್ಮ ಮಗುನ ವಾಕನ ಬಡಿಯ ನೀನು, ಅದೇ ಇಳಿಸ್ಬಿಡ್ತೀನಿ ಬರುವುದೆಯಾ?
ಯಾಕೆ ಇಳ್ಸಿರಿ, ಯಾಕೆ ಇಳ್ಸಿರಿ? ಮರುವದಿಯೇ ಮರುವದಿ ಬೇರೆ ಇಳ್ಸಾರಂತೆ. ಆ ಮಗ ಇದಕ್ಕೆ ಒಯ್ಕಿಲ್ವಾ?
ಬಡಿಯವ್ರು ತಾವ್ ನಾವೆಲ್ಲರೂ ಹೋಗಂಗಿದ್ದದ. ಮೈಸೂರು ಬರ್ತೀನಿ ಅಂತ ಅಂದ್ಲು. ಅದೇ ಮೀನಾಕ್ಷಿ ಬಾ ನೀನು ನನ್ನ ಜೊತೆಲಿ ಅಂದ್ಲಂತೆ. ಅಲ್ಲಿ ಸೀರೆ ತಗೊಡು ಅಂತಳಲ್ಲ, ಹೆಂಗೆ ಹೋಗೋಣಜ್ಜಿ?
ಯಾವ ಸೀರೆವ ಏನು ಬರ್ ಬಂದಿದ್ದು ನಿನಗೆ? ಗೌರಿ ದೀಪಾವಳಿ ಯುಗಾದಿ ಬಂದಿದ್ದಪ್ಪ ಒಂದು ಬಿಡ್ದಂತ ತಿರ್ಕ ತಕತೀರಿ. ಏನು ಮಾಡಕ್ಕೆ? ಹಾಸ್ಪಿಟ್ಲಿಗೆ ಒಬ್ರು ಸೀರೆ ತರಕ್ ಹೋದಾರ, ಇನ್ನೊಂದು ದಿವಸ ಹೋಗಿ ತಕ ಬರೋದು. ಅಯ್ಯೋ ತಕೊಡ್ದ ಸಿಕ್ಕೇ ಸುಮ್ಮನಿರ್ರಿ, ಎಲ್ಲಾರ್ಗೂ ಹೇಳ್ತಿರಲ್ಲ ಅದೊಂದು ಸುದ್ದಿ ಅನ್ಬಿಟ್ಟು.
ಇವಳು ಏನಜ್ಜಿ ಇವಳು, ತೂ ಇವಳಂತ ಹೆಂಗ್ಸ ನಾನು ಎಲ್ಲೂ ನೋಡಿಲ್ಲ. ಬರೀ ಯಾವಾಗ ನೋಡಿ ಕಿರಾಕ್ ಕಿರಿಕು ಕಿರಿಕು ಕಿರಿಕು. ಏ ತೂ, ಏ ಅಪ್ಪ ದೇವರೇ ಭಗವಂತ, ಅದೇನು ಕತೆ ಏನೋ ಕಣಕಣಪ್ಪ.
ಇವಳೇನು ಮಾಡಕ್ ಕರ್ಕೊ ಹೋದಿಲ್ಲ, ನಿನ್ಗೆ ಮಾಡಕ್ಕೆ ಕೆಲಸ ಇಲ್ವಾ? ಅಲ್ಲೂ ತಲೆಗೆಡ್ಸ್ ಮಾಡ್ಬಿಡ್ತಾಳೆ ನಿನ್ನ. ಹೋಗು ಮರುವದಿನ ವೇಣ್ ಕರ್ಕೊಂಡು ನೀನು. ರೀ ನನಗೆ ಏನು ಬೇಡ, ನಾನು ಹಂಗೆ ಬರ್ತೀನಿ. ಏನು ಬೇಡ ನನಗೆ, ಸೀರೆನೂ ಬೇಡ ಏನು ಬೇಡ. ಮೀನಾಕ್ಷಿ ಪಪ್ಪ ಜೊತೆಲಿ ಬಾ, ಬೇಜಾರಾಯ್ತದೆ ಅಂತ ಅಂದೋಳೆ. ಹ್ಞೂ ಅದಕ್ಕೋಸ್ಕರ ನಾನು ಬರ್ತೀನಿ ಬಿಡಿ. ಅದಕ್ಕೆ ಬೇಜಾರಂತೆ, ಅದಕ್ಕೆ ಬೇಜಾರು? ಅಯ್ಯೋ ಜನಗಳು ಏನಾರು ಅಂತಾರೆ, ಬಾ ನನ್ನ ಜೊತೆಲಿ ಅಂತ ಅಂದ್ಲು. ಜನಗಳು ಯಾಕಂದರು ಏನಂದಾರಂತೆ ಅಂತಾರೆ ಎಲ್ಲದಕ್ಕೂ. ಅದಕ್ಕೆ ತಲೆಗೆಡ್ಸ್ಕೊಂಡು ಕೂತ್ಕೊಳಕ್ಕದ. ಓಟ್ ಬರ್ಲಿ ಬಿಡು, ನೀನು ತಲೆಗೆಡ್ಸ್ಕೊಬೇಡ, ನಿನ್ನ ಮನೇಲಿರು. ಮೊದಲು ಅಡುಗೆ ಪಡ್ಗೆ ಮಾಡಬೇಡ್ದ ನೀನು? ಇಲ್ಲಿ ಮನೇಲಿ ಅಡುಗೆ ಮಾಡೋರು ಯಾರು? ಅಜ್ಜಿ ನಿಮ್ದು ಅಮ್ಮಯ್ಯ ಅಂತೀನಿ. ಹ್ಞೂ ನಾನು ಹೋಯ್ತೀನಿ ಕಣಜ್ಜಿ. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣೆ ಕಣವ. ತಾಯಿನ ಮೌನೆ, ನಿನಗೆ ಕಲಿಬೇಕು ಬುದ್ಧಿ ಅಲ್ಲವ? ಅಲ್ಲ ಕಲ್ತಿರೋದು ನೀನು ಕೋಣೆ ಬುದ್ಧಿ ಹೆಂಗೆ ಕಲ್ತಿದ್ಯ ಅನ್ಬಿಟ್ಟು ದುರ್ಬುದ್ಧಿನೇ ಬಡಕಿವಲ್ಲ ನೀನು. ಅಜ್ಜಿ ಆಯಿತು ಓಟ್ ಬರ್ತೀನಿ ಬಿಡಿ. ಹತ್ರ ಓದಿಲ್ಲ.
ಗಿರೀಶನ ಆಟ ಕೇಳೀನಿ ಬರ್ತಾ ಇದ್ದಾನಂತೆ.
ಏಯ್ ಕೂಡ್ರೆ ಓಟ್ ಬಂದಿರ ಆಯ್ತಿತ್ತಿಲ್ಲ, ಅದು ಬೇರೆ ದುಡ್ಡು ದಂಡ ಮಾಡ್ಕೊಂಡು ನಿಮ್ಗೊಂಥರ ಇನ್ನೇ ದುಡ್ಡು ಹೆಚ್ಕೊಂಡು ಕುಡಿತದ ನಿಮಗೆ. ಬಾ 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 ಬಾ, ತಿರ್ನ ಹೋಗ್ಬಿಟ್ಟು ಕರ್ಕೊಂಡೋಗಿ ತೋರ್ಸ್ಕೊ ಬರ್ ಬಾ. ಅಲ್ಲ ಕಣ್ರಿ, ಏನಂಗಾರೆ ನಮಗೆ ಎಲ್ಲವ ಏನು ಎಲ್ಲ ಇದು ಮಾಡ್ಬಿಡ್ಬೇಕಾ? ಎಲ್ಲ ನಿಮ್ಮ ಅಜ್ಜಿಗೆ ಒಪ್ಪಿಸ್ಬೇಕು ಅರ್ಧಿಯ. ಹಿಂಗೆ ಆಡ್ತೀರ ನೀವು, ನಿಮಗೆ ಸರಿ ಅನ್ಸದ?
ಮಕ ಸೇರಿಸ್ಬಿಟ್ರೆ ಹೆಂಗೆ ಬಿಡ್ತೀನಿ ಗೊತ್ತಾ? ನಮ್ಮ ಅಜ್ಜಿಗೆ ಹೇಳ್ದೆ ನಿನ್ನ ಯಾರು ಹೇಳ್ಬೇಕಾಗಿತ್ತು, ನಿನ್ಗೆ ಹೇಳ್ಬೇಕಾಗಿತ್ತಾ? ಭಾಳ ಕಷ್ಟ ಸುಖ ಅರ್ಥ ಮಾಡ್ಕತ್ತೀರ ಅಂತ. ಅಲ್ಲ ಒಂಚೂರು ಆರೋಗ್ಯ ಅನುಮಾನ ಆಯ್ತದ ನಿನಗೆ. ಮರುವದಿಂದ ಈಗ ಬರೋದಿರ ಬೇಗ ಬಾ, ಇಲ್ದ ಬಿದ್ದಿರು.
ಬರ್ತೀನಿ ರೀ, ರೀ ಬರ್ತೀನಿ ರೀ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.